ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಭಾನುವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ ಈ ದಿನದ ದ್ವಾದಶ ರಾಶಿಗಳ ಫಲಾನುಫಲಗಳನ್ನು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಭಾನುವಾರ ಈ ದಿನ ಅಮಾವಾಸ್ಯೆ ಇರ್ತಕ್ಕಂಥ ದಿನ. ನೋಡಿ, ಅಮಾವಾಸ್ಯೆ ಇರ್ತಕ್ಕಂಥ ದಿನಗಳಲ್ಲಿ ನೀವು ಅತ್ಯಂತ ಸರಳವಾಗಿರ್ತಕ್ಕಂಥ ವಿಧಾನ, ದುಷ್ಟಶಕ್ತಿಗಳು ಮನೆಗೆ ಬರಬಾರ್ದು, ಹಾಗೆ ದುಷ್ಟಶಕ್ತಿಗಳಿಂದ ನಿವಾರಣೆ ತಗೋಬೇಕು. ಹಾಗೆ ಯಾವಾಗಲೂ ವ್ಯಾಧಿಗಳು ಮನೆಯಲ್ಲಿ ಕಾಡ್ತಾ ಇದೆ ಅಂದಾಗ ಕೇವಲ ಅತ್ಯಂತ ನಾನು ಎಲ್ಲ ವಿಡಿಯೋಸಲ್ಲೂ ಹೇಳಿದ್ದೇನೆ, ಮತ್ತು ರಿಪಿಟೇಷನ್ಸ್ ಮಾಡ್ತಾ ಇದ್ದೇನೆ. ಹಸುವಿನ ಗಂಜಲು, ಅದರಲ್ಲೂ ಬಿಳಿ ಹಸುವಿನ ಗಂಜಲನ್ನು ತಗೊಳ್ಳಿ. ಅದಕ್ಕೆ ಮನೆಯಲ್ಲೇ ಅರಿಶಿಣದ ಕೊಂಬನ್ನು ಪುಡಿ ಮಾಡ್ಕೊಳ್ಳಿ. ಬೇವಿನ ಸೊಪ್ಪಿನಿಂದ ಮನೆಯ ಒಳಭಾಗದಿಂದ, ಮನೆಯ ಒಳಭಾಗ ಯಾವುದು ಮನೆಯ ಒಳಭಾಗ ಫಸ್ಟ್ ಇದೆಯೋ ಅಲ್ಲಿಂದ ಹಾಕೋಬಳ್ಳಿ. ಟಾಯ್ಲೆಟ್ ಬಾತ್ರೂಮ್ಗೆ ಹಾಕಬೇಡಿ. ಮಿಕ್ಕಿದ್ದನ್ನು ಮನೆಯ ಸುತ್ತ ಪ್ರೋಕ್ಷಣೆಯನ್ನು ಮಾಡಿ, ಅಥವಾ ಮನೆಯ ಸುತ್ತ ಇಲ್ಲ ಅಂದರೆ ಅಟ್ಲೀಸ್ಟ್ ನೀವು ಯಾವುದಾದ್ರೂ ಒಂದು ಗಿಡಕ್ಕೆ ಅದನ್ನು ಚೆಲ್ತಕ್ಕಂಥ ಕೆಲಸವನ್ನು ಮಾಡಿ. ಸೊ ತುಂಬ ನೀರು ಹಾಕ್ಕೊಂಡು ಚೆಲ್ಲಿ, ಯಾಕೆಂದರೆ ತುಂಬ ಕಾನ್ಸಂಟ್ರೇಷನ್ ಇದ್ದರೆ ಕೆಲವೊಂದು ಗಿಡ ಸುಟ್ಟೋಗ್ತದೆ ಗಂಜಿನ ಒಂದು ಇದಕ್ಕೆ. ಈ ವಿಧಾನಗಳನ್ನು ಅಮಾವಾಸ್ಯೆಗಳನ್ನು ಮಾಡ್ತಾ ಬಂದರೆ ಯೂಶಲಿ ಮನೆಯಲ್ಲಿ ಬರ್ತಕ್ಕಂಥ ನಕಾರಾತ್ಮಕತೆ, ದುಷ್ಟಶಕ್ತಿಗಳು, ಕಣ್ಣುದೃಷ್ಟಿಗಳು ನಿವಾರಣೆ ಕಡಾಖಂಡಿತ. ಇದು ಸತ್ಯ. ನೋಡೋಣ, ಭಾನುವಾರ ಈ ದಿನ ಪಂಚಾಂಗ ಶ್ರವಣ, ಹಾಗೆ ಕೊನೆಯ ಮಾಹಿತಿಯಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥ ವಾಸ್ತುವಿನ ಸಮಸ್ಯೆ, ಯಾವ ವಾಸ್ತುವಿನ ದೋಷವಿದ್ದರೆ ಮಕ್ಕಳ ಏಳಿಗೆ ಇರೋದಿಲ್ಲ ಅಥವಾ ಸಂತಾನದಲ್ಲಿ ವಿಳಂಬತೆ ಆಗ್ತದ, ಅದು ಸತ್ಯ. ಅದನ್ನು ಮನೆಯ ವಾಸ್ತುವಿನ ವಿಚಾರದಲ್ಲಿ ನಾನು ತಿಳಿಸ್ಕೊಡ್ತೇನೆ. ಮೊದಲು ಈ ದಿನ ಪಂಚಾಂಗ ಶ್ರವಣವನ್ನು ಮಾಡೋಣ. ಭಾನುವಾರ ಅಮಾವಾಸ್ಯೆ ತಿಥಿ ಇದೆ. ಕೃಷ್ಣಪಕ್ಷ, ಶೋಭನ ಯೋಗ ಇರ್ತಕ್ಕಂಥದ್ದು, ಚತುಷ್ಪದ ಹಾಗೆ ನಾಗವಕರ್ಣ ಇರ್ತಕ್ಕಂಥ ಸಮಯ. ಚಂದ್ರ ಪೂರ್ವಾಷಾಢ ನಕ್ಷತ್ರದಲ್ಲಿ 10:13 ಇದ್ದು ತದನಂತರ ಉತ್ತರಾಷಾಢ ನಕ್ಷತ್ರವನ್ನು ಪ್ರವೇಶ ಮಾಡ್ತಾ ಇದ್ದಾರೆ. ಅದು ಮಕರ ರಾಶಿ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಸಂಜೆ 4:48 6:16. ಯಮಗಂಡ ಕಾಲ ಮಧ್ಯಾಹ್ನ 12:30 1:56. ಗುಳಿಕ ಕಾಲ ಸಂಜೆ 3:22 4:48. ದುಷ್ಟ ಮುಹೂರ್ತವನ್ನು ವೀಕ್ಷಣೆ ಮಾಡೋದಾದರೆ ಇದು ಸಹಿತವಾಗಿ ಸಂಜೆ 4:23 5:06. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಸಹಿತ ಬೆಳಗ್ಗೆ 10:45 11:28. ಸ್ನೇಹಿತರೆ, ಚಂದ್ರ ಶುಕ್ರ ಮತ್ತು ಸೂರ್ಯನ ನಕ್ಷತ್ರದಲ್ಲಿ ಹಾದು ಹೋಗ್ತದೆ. ಮಕರ ರಾಶಿಯಲ್ಲಿರ್ತಕ್ಕಂಥ ಒಂದು ಸಂದರ್ಭ. ಮಕರ ರಾಶಿಯಲ್ಲಿ ದಶಮ ಅಂದರೆ 4 ಗ್ರಹಗಳ ಸಂಯೋಗ ಜೊತೆಗೆ 5 ಗ್ರಹ ಚಂದ್ರ ಇರ್ತಕ್ಕಂಥ. ಈ ಒಂದು ನಿಟ್ಟಿನಲ್ಲಿ ದ್ವಾದಶ ರಾಶಿಗಳಿಗೆ ಏನು ಫಲಗಳಿರುತ್ತೆ ನೋಡೋಣ. ಮೊದಲು ಮೇಷರಾಶಿಯವರ ಫಲ. ಮೇಷರಾಶಿಯವರಿಗೆ ಖಂಡಿತವಾಗಿ ಬಹಳ ವಿಶೇಷವಾಗಿರ್ತಕ್ಕಂಥ ಲಭ್ಯತೆ ಆಗುತ್ತೆ. ವ್ಯಾಪಾರ ವಹಿವಾಟುಗಳಾಗಿರ್ಬೋದು, ಆಸ್ತಿ ಖರೀದಿಯಾಗಿರ್ಬೋದು, ರಾಜಕೀಯ ಭವಿಷ್ಯದಲ್ಲಾಗಿರ್ಬೋದು, ಉತ್ಕೃಷ್ಟ ಫಲಗಳು ಈ ಒಂದು ಮೇಷರಾಶಿಯವರಿಗೆ ಈ ದಿನ ಲಭ್ಯತೆ ಇದೆ. ಒಂದು ಸಂಸ್ಥೆಯನ್ನು ನಿರ್ಮಾಣ ಅಥವಾ ಮುನ್ನಡೆಸ್ತಕ್ಕಂಥ ಕೇಪಬಿಲಿಟಿ ಬರುತ್ತೆ. ಯಾವುದೇ ಕೆಲಸಗಳು ಕೇವಲ ನಿಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆಯಿಂದ ಈ ದಿನ ಕಾರ್ಯಗಳು ನಡೀತಕ್ಕಂಥದ್ದು ಇರ್ತದೆ. ಖಂಡಿತವಾಗಿ ಮೇಷರಾಶಿಯವರಿಗೆ ಅದ್ಭುತವಾಗಿರ್ತಕ್ಕಂಥ ಕಾಲ. ಈ ಕಾಲವನ್ನು ಸದುಪಯೋಗ ಮಾಡಿಕೊಳ್ಳಿ. ಲಕ್ಷ್ಮೀನಾರಾಯಣ ಯೋಗ ಆಗಿರ್ಬೋದು, ಲಕ್ಷ್ಮೀ ಯೋಗ ಆಗಿರ್ಬೋದು, ಖಂಡಿತ ಯೋಗಗಳ ಪರಿಣಾಮ ನಿಮಗೆ ಶುಭದಾಯಕ. ಹಾಗೆ vrishabha rashi ನೋಡಿ, ವೃಷಭ ರಾಶಿಯವರಿಗೂ ಸಹಿತ ಒಂದು ಭಾಗ್ಯಸ್ಥಾನದಲ್ಲಿ ಚಂದ್ರನಿರ್ತಕ್ಕಂಥದ್ದು, ಭಾಗ್ಯಸ್ಥಾನದಲ್ಲಿ ಸೂರ್ಯನಿರ್ತಕ್ಕಂಥದ್ದು ನಿಮಗೂ ಸಹಿತವಾಗಿ ಆಸ್ತಿಯ ವಿಚಾರದಲ್ಲಿ, ತಂದೆಯ ಆಸ್ತಿ ವಿಚಾರ ಮತ್ತೊಂದು ವಿಚಾರದಲ್ಲಿ ನಿಮಗೆ ಶುಭತ್ವ ಇರತಕ್ಕಂಥದ್ದು ತುಂಬ ಜಾಸ್ತಿ ಇದೆ. ಪ್ರಯಾಣಗಳು ಇದ್ದಕ್ಕಿದ್ದಾಗೆ ದೂರ ಪ್ರಯಾಣಗಳು ಬರ್ತದೆ. ಬಟ್ ಭಾಗ್ಯೋದಯದ ಕಾಲ, ಇದ್ದಕ್ಕಿದ್ದ ಹಾಗೆ ಧನಾಗಮದ ಕಾಲ ಕೂಡ ಇದೊಂದು ರೀತಿಯಲ್ಲಿ ನಡೀತಕ್ಕಂಥದ್ದು ಸತ್ಯ. ಹಾಗೆ ಮಿಥುನ ರಾಶಿಯವರು ಸ್ವಲ್ಪ ಜಾಗರೂಕತೆಯನ್ನು ವಹಿಸ್ಕೊಳ್ಳಿ. ಮಾತಿನಲ್ಲಿ ಎಚ್ಚರವಾಗಿರಿ, ಕುಟುಂಬದಲ್ಲಿ ಎಚ್ಚರಿಕೆಯನ್ನು ಸಮಸ್ಯೆಗಳು ಬರದ ಹಾಗೆ ನೋಡ್ಕೊಳ್ಳಿ. ಕುಟುಂಬದಲ್ಲಿ ವಿಶೇಷವಾಗಿ ಮನಸ್ಥಿತಿಯನ್ನು ಸದೃಢದಲ್ಲಿಟ್ಕೊಳ್ಳಿ. ಕೋಪದಿಂದ ಅನರ್ಥಗಳು ಶತಸಿದ್ಧ. ಈ ದಿನ ತ್ರಯಂಬಕ ಮಂತ್ರಗಳು ಹೇಳ್ತಕ್ಕಂಥದ್ದು ಅತಿ ಅವಶ್ಯಕ. ಹಾಗೂ ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು ಒಂದು ಭಯದ ವಾತಾವರಣ ಇರ್ತದೆ ಈ ದಿನ. ಆ ಭಯದ ವಾತಾವರಣವನ್ನು ಬಿಡ್ತಕ್ಕಂಥ ಕೆಲಸವನ್ನು ಮಾಡಿ. ಯಾವುದೋ ಅಷ್ಟು ಉತ್ಕೃಷ್ಟತೆ ಇರೋದು ಕಷ್ಟ ಇದನ್ನು ಮಿಥುನ ರಾಶಿಯವರಿಗೆ. ಸ್ವಲ್ಪ ಮಟ್ಟಿಗೆ ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸಿ, ಅಲ್ಲಿ ಅಕ್ಕಿಯ ಪಾಯಸವನ್ನು ನೈವೇದ್ಯದ ರೂಪದಲ್ಲಿ ಇಡಿ. ಹಾಗೆ ಕಟಕ ರಾಶಿಯವರಿಗೆ ಇದೊಂದು ಅದ್ಭುತವಾಗಿರ್ತಕ್ಕಂಥ ಕಾಲ. ನಿಮ್ಮ ಬಿಸ್ನೆಸ್ಸು, ವಹಿವಾಟುಗಳು, ಮನೋಕಾಮನೆಗಳು ಈಡೇರ್ತದೆ. ಕಟಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಶುಭದ ದಿನಗಳಲ್ಲಿ ಒಂದು ಕೂಡ ಸಂಗಾತಿಯೊಟ್ಟಿಗೆ ಹಾಗೆ ಯೋಗದ ಒಂದು ಫಲವಾಗಿ ನಿಮಗೆ ಅಧಿಕವಾಗಿರ್ತಕ್ಕಂಥ ಲಾಭದ ಪ್ರಾಪ್ತಿ ಇದೆ. ಕಟಕ ರಾಶಿಯವರಿಗೆ ಅತ್ಯಂತ ಶುಭದ ದಿನದಲ್ಲಿ ಒಂದು. ಹಾಗೆ ಸಿಂಹರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಸಿಂಹರಾಶಿಯವರಿಗೆ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಜಾಗರೂಕರಾಗಿ, ಅತಿ ಸಾಲವನ್ನು ಅಪೇಕ್ಷೆಯನ್ನು ಮಾಡಲಿಕ್ಕೆ ಹೋಗಬೇಡಿ. ಸತಿ ಸಾಲ ಏನಾದರೂ ಅನಿವಾರ್ಯತೆ ಬಂದಂಥ ಸಂದರ್ಭದಲ್ಲಿ ಸಾಲವನ್ನು ಜಾಸ್ತಿ ಮಾಡಬೇಡಿ, ಇಲ್ಲಾಂದರೆ ಸಮಸ್ಯೆಯನ್ನು ಮಾಡ್ಕೊಳ್ತೀರಾ ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು. ಸ್ವಲ್ಪ ಜಾಗರೂಕರಾಗಿ ಮುನ್ನಡಿತಕ್ಕಂಥ ಕೆಲಸವನ್ನು ಮಾಡ್ಕೊಳ್ಳಿ. ಸೂರ್ಯ ಗಾಯತ್ರಿ ಮಂತ್ರವನ್ನು ಈ ದಿನ ಜಪವನ್ನು ಮಾಡಿ ಅಥವಾ ವಿಷ್ಣು ಸಹಸ್ರನಾಮವನ್ನು ಪಠನೆ ಮಾಡ್ಕೊಳ್ಳಿ.
ಶಿವನಿಗೆ ಅಭಿಷೇಕವನ್ನು ಮಾಡಿಸ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಯಾರ್ಯಾರು ಈ ಸಿಂಹರಾಶಿಯಲ್ಲಿದ್ದೀರೋ ಖಂಡಿತವಾಗಿ ಶಿವನ ಜಪ, ಶಿವನ ಸ್ತೋತ್ರಗಳನ್ನು ಮಂತ್ರ ಪಠನೆ ಮಾಡ್ತಕ್ಕಂಥದ್ದು ಅವಶ್ಯಕ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಲಾಭ ನಷ್ಟ ಎರಡೂ ಕೂಡ ಇರ್ತಕ್ಕಂಥದ್ದು. ಲಾಭ ಬಂದರೆ ಅದು ಉಳಿದಲೇ ಇರ್ತಕ್ಕಂಥ ಸನ್ನಿವೇಶ ಬರುತ್ತೆ. ಹಣಕಾಸಿನ ವಿಚಾರದಲ್ಲಿ ಕನ್ಯಾ ರಾಶಿಯವರು ಸ್ವಲ್ಪ ಜಾಗರೂಕರಾಗಿ, ವ್ಯಾಪಾರದ ವಿಚಾರದಲ್ಲೂ ಸ್ವಲ್ಪ ಜಾಗರೂಕರಾಗಿ, ಕೆಲವೊಂದು ಮೋಸಗಳಾಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ತಂದೆಯ ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗ್ತಕ್ಕಂಥ ಸನ್ನಿವೇಶಗಳಿರ್ತಕ್ಕಂಥದ್ದು ಇರ್ತದೆ. ಸಾಧ್ಯವಾದಷ್ಟು ಶಿವನ ಮಂತ್ರ ನಿಮಗೆ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಗಳನ್ನು ಕೊಡುತ್ತೆ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಅಫ್ಕೋರ್ಸ್ ಲಾಭದ ದಿನ. ನಿಮ್ಮ ಒಂದು ತೀರ್ಪಿನ ಮೇರೆಗೆ ಹಾಗೆ ನಿಮ್ಮ ಮಾಡ್ತಕ್ಕಂಥ ಕೆಲಸಗಳ ಮೇರೆಗೆ ಆ ಮ್ಯಾಕ್ಸಿಮಮ್ ಈ ದಿನ ಸುಖವನ್ನು ಅಂದರೆ ಲಾಭವನ್ನು ತರ್ತಕ್ಕಂಥದ್ದು ಇರ್ತದೆ. ವ್ಯಾಪಾರ ವಹಿವಾಟುಗಳು, ಹಣಕಾಸಿನ ವಿಚಾರದಲ್ಲೂ ಕೂಡ ಲಾಭವನ್ನು ತರ್ತಕ್ಕಂಥ ದಿನ ಖಂಡಿತವಾಗಿ ತುಲಾರಾಶಿಯವರಿಗೆ ಶುಭದ ದಿನ. ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ಅನೇಕ ಪ್ರಯತ್ನದ ಮೇರೆಗೆ ನಿಮ್ಮ ಸಕ್ಸಸ್ ರೇಟ್ ಜಾಸ್ತಿ ಆಗಿರುತ್ತೆ. ಅಣ್ಣ ತಮ್ಮಂದರ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ, ಸಹೋದರ ಸಹೋದರಿಯರ ವಿಚಾರಗಳಲ್ಲಿ ಸ್ವಲ್ಪ ಮಟ್ಟಿಗೆ ಶುಭತ್ವ ಇರ್ತಕ್ಕಂಥದ್ದು ಸಹಿತವಾಗಿ ವೃಶ್ಚಿಕ ರಾಶಿಯವರಿಗೆ ಲಭ್ಯವಿದೆ. ಸಣ್ಣ ಪ್ರಯಾಣಗಳನ್ನು ಮಾಡ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣವಾಗ್ತದೆ. ಒಟ್ಟಾರೆಯಾಗಿ ನೋಡಿದಾಗ ನಿಮ್ಮ ತೋಳುಬಲದಿಂದ ಎಲ್ಲ ವಿಚಾರಗಳನ್ನು ಗೆಲ್ತೀರಿ. ಯಾರ್ಯಾರು ಈ ಕಮಿಷನ್ ಆಧಾರಿತ ವ್ಯಕ್ತಿಗಳಾಗಿದ್ದರೋ ಅದ್ಭುತವಾಗಿರ್ತಕ್ಕಂಥ ಫಲಗಳು ಲಭ್ಯ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಧನುರಾಶಿಯವರ ಫಲಗಳನ್ನು ನಾವು ನೋಡಿದಾಗ ಹಣಕ್ಕೆ ಹೆಚ್ಚಿನ ಪ್ರಶಸ್ತವನ್ನು ಕೊಡ್ತಕ್ಕಂಥದ್ದು ಧನುರಾಶಿಯವರಿಗಿದೆ. ಹಾಗೆ ಲಾಭವನ್ನು ಪಡಿತಕ್ಕಂಥದ್ದು ಭಾಳ ಮುಖ್ಯವಾಗ್ತದೆ. ಕೇವಲ ತಮ್ಮ ಮಾತಿನಿಂದ ಗೆಲ್ಲುವ ಶಕ್ತಿಯನ್ನು ಈ ದಿನ ಧನುರಾಶಿಯವರೆಗೂ ಹೊಂದತಕ್ಕಂಥದ್ದಿದೆ. ಬಟ್ ಒನ್ ಥಿಂಗ್, ಸಾಧ್ಯವಾದಷ್ಟು ವಾದ ವಿವಾದಗಳಿಗೆ ಇಳಿಬೇಡಿ. ಸಂಗಾತಿಯೊಟ್ಟಿಗಿನ ಉತ್ತಮ ಬಾಂಧವ್ಯವನ್ನು ಕಾಪಾಡಿಕೊಳ್ಳಿ. ಯಾರ್ಯಾರು ಈ ಒಂದು ಧನುರಾಶಿಯಲ್ಲಿದ್ದೀರೋ ಹೆಚ್ಚಿನ ಮಹತ್ವವನ್ನು ಹಣಕ್ಕೆ ಕೊಡ್ತೀರಾ, ಅಫ್ಕೋರ್ಸ್ ಸತ್ಯ, ಕುಟುಂಬಕ್ಕೆ ಕೊಡ್ತೀರಾ, ಅದನ್ನೇ ಸಂಗಾತಿಯ ಮೇಲೆ ಯಾವುದೋ ಒಂದು ಕಾರಣಾಂತರಗಳಿಂದ ಕೆಲವೊಂದು ವಿಚಾರಗಳಲ್ಲಿ ಮನಸ್ತಾಪಗಳನ್ನು ಮಾಡ್ಕೊಳ್ಳೋದು ಬಿಡಿ, ಶುಭವಾಗ್ತದೆ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಮಕರ ರಾಶಿಯವರಿಗೆ ಆರೋಗ್ಯದ ವೃದ್ಧಿ ಇರ್ತದೆ. ತಾನು ಮಾಡ್ತಕ್ಕಂಥ ಕೆಲಸಗಳಲ್ಲಿ ಹೆಚ್ಚಿನ ಯಶಸ್ಸನ್ನು ಕಾಣಬೇಕು ಅಂತಕ್ಕಂಥ ಮನೋಭಾವ ಇರ್ತದೆ. ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತದೆ. ಯೋಗದ ಬಲದಿಂದಾಗಿ ಮಕರ ರಾಶಿಯವರಿಗೆ ಶುಭ ಕಾಲ ಪ್ರಾಪ್ತಿಯಾಗ್ತಕ್ಕಂಥದ್ದು ಇರ್ತದೆ. 12 ಮನಿ ಬರ್ತಕ್ಕಂಥ ಸಾಧ್ಯತೆ ಈ ಮಕರ ರಾಶಿಯವರಿಗೆ ಲಭ್ಯತೆ. ಕುಂಭರಾಶಿಯವರ ಫಲಾಫಲ ಹೇಗಿರ್ತಕ್ಕಂಥದ್ದು, ಆರೋಗ್ಯದ ಬಗ್ಗೆ ನೀವು ಕೂಡ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಸಂಗಾತಿಯ ವಿಚಾರದಲ್ಲಿ ಸ್ವಲ್ಪ ಮನಸ್ತಾಪಗಳು ಬರ್ತಕ್ಕಂಥದ್ದು ಅಥವಾ ಶತಸಿದ್ಧ. ವಸ್ತುಗಳ ಮೇಲೆ ಗಮನವನ್ನು ಇಡ್ತಕ್ಕಂಥದ್ದು ಭಾಳ ಮುಖ್ಯ. ಯಾಕೆಂದರೆ ಥೆಫ್ಟ್ ಕಾಂಬಿನೇಷನ್ ಇರೋದ್ರಿಂದ ವಸ್ತುಗಳ ಮೇಲೆ ಜಾಗರೂಕರಾಗಿರ್ತಕ್ಕಂಥದ್ದು ಭಾಳ ಮುಖ್ಯವಾಗ್ತದೆ. ಅಮಾವಾಸ್ಯೆ ಆದ್ದರಿಂದ ಶಿವನ ರುದ್ರಾಭಿಷೇಕ, ಗೋಧಿಯ ಪಾಯಸ ನೈವೇದ್ಯವನ್ನು ಮಾಡಿ ಅಥವಾ ಹಸುಗಳಿಗೆ ಚಪಾತಿಯನ್ನಾದರೂ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ, ಹಳದಿ ತಿಲಕವನ್ನು ಹಣೆಯಲ್ಲಿಟ್ಕೊಳ್ಳಿ, ಗುರುವಿನ ರಾಮಸ್ಮರಣೆಯನ್ನು ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ಮೀನರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಮೀನರಾಶಿಯವರಿಗೆ ಲಾಭದ ಮೇಲೆ ಲಾಭ ಲಭ್ಯತೆ. ನೀವೇನಾದರೂ ವ್ಯಾಪಾರ ವಹಿವಾಟುಗಳಲ್ಲಿದ್ದೀರಾ ಅಥವಾ ಕಮಿಷನ್ ಆಧಾರಿತ ವ್ಯಕ್ತಿಗಳಾಗಿದ್ದೀರಾ ಅಥವಾ ಫಿನಾನ್ಸ್ ಫೀಲ್ಡಲ್ಲಿದ್ದೀರಾ, ಇವೆಲ್ಲರಿಗೂ ಕೂಡ maximum is a very good. ನಿಂತಿರ್ತಕ್ಕಂಥ ಸಾಲ ವಾಪಸ್ ಬರ್ತದೆ, ಆರೋಗ್ಯದಲ್ಲಿ ವೃದ್ಧಿ ಇರ್ತಕ್ಕಂಥ ಸಮಯವನ್ನು ಬರುತ್ತೆ. ಅಫ್ಕೋರ್ಸ್ ಮೀನರಾಶಿಯವರಿಗೆ ಸುದಿನದ ಕಾಲ ಈ ಭಾನುವಾರದ ಕಾಲ. ಖಂಡಿತ ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ನಿಮ್ಮ ಮನೆಯಲ್ಲಿ ಈ ಸ್ಥಾನ ಅಂದರೆ ಈಶಾನ್ಯದಲ್ಲಿ ಸಮಸ್ಯೆ ಇದೆ ಅಂದಾಗ, ಈಶಾನ್ಯ ಬೆಳೆದಿಲ್ಲ ಅಥವಾ ಈಶಾನ್ಯ ಕಟ್ಟಾಗಿದೆ, ಈಶಾನ್ಯದಲ್ಲಿ ಟಾಯ್ಲೆಟ್ ಬಾತ್ರೂಮ್ ಮಾಡಿದ್ದೇವೆ, ಅಥವಾ ಈಶಾನ್ಯದಲ್ಲಿ ಎತ್ತರ ಇದೆ, ಅಥವಾ ಈಶಾನ್ಯದಲ್ಲಿ ತುಂಬ ವೆಯ್ಟು ಲೋಡ್ ಹಾಕಿದ್ದೇವೆ, ಅಲ್ಲಿ ಚೆನ್ನಾಗಿಲ್ಲ ಜಾಗ, ದೇವರ ಮನೆ ಈ ಥರದ ಯಾವುದೇ ಆದಂಥ ಅಲ್ಲಿ ಇಲ್ಲ, ಈಶಾನ್ಯ ನಮಗೆ ನಮ್ಮ ಮನೆಯಲ್ಲಿ ಸಮಸ್ಯೆ ಇದೆ ಎಂದಾಗ, ಅಥವಾ ಈಶಾನ್ಯಕ್ಕೆ 3 ರೋಡ್ಗಳ ಕುತ್ತು, 4 ರೋಡ್ಗಳ ಕುತ್ತು, ಇವೆಲ್ಲವೂ ಕೂಡ ಈಶಾನ್ಯಕ್ಕೆ ಸಮಸ್ಯೆ ಬಂದಾಗ ಮನೆಯಲ್ಲಿ ಗಂಡು ಮಕ್ಕಳ ಹಾಗೆ ಸಂತಾನದಲ್ಲಿ ವಿಳಂಬವಾಗ್ತದೆ. ಆ ಮನೆಯಲ್ಲಿ ಮಕ್ಕಳ ಉದ್ಧಾರ ಕಡಿಮೆ ಆಗ್ತಾ ಬರ್ತದೆ. ಗುರುವಿನ ಆಶೀರ್ವಾದ ನಿಮ್ಮ ಮನೆಯ ಮೇಲೆ ಇರೋದಿಲ್ಲ. ಹಾಗಾಗಿ ಸಂತಾನ ವಿಳಂಬ, ಸಂತಾನದಲ್ಲಿ ಕೊರತೆ, ಹಾಗೆ ಗಂಡು ಮಕ್ಕಳ ಒಂದು ಅಭಿವೃದ್ಧಿ ಮನೆಯಲ್ಲಿ ಅಭಿವೃದ್ಧಿ ಆಗ್ತಕ್ಕಂಥದ್ದು, ವಂಶಾಭಿವೃದ್ಧಿ ಕಡಿಮೆ ಆಗ್ತಕ್ಕಂಥದ್ದು ಅಷ್ಟೇ ಸತ್ಯ. ನಿಮಗೆ ಅನೇಕ ರೀತಿಯಾದಂಥ ವಾಸ್ತು ಸಲಹೆಗಳಿಗಾಗಿ ನಮ್ಮ ನಂಬರ್ಗೆ ಡಯಲ್ ಮಾಡಿ. ಖಂಡಿತವಾಗಿ ಅನೇಕ ರೀತಿಯ ಸರಳ ವಾಸ್ತುವಿನ ಪರಿಹಾರಕ್ಕೆ ನಾವು ಶತಸಿದ್ಧ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.